ಇ ಎಸ್ ಐ ಆಸ್ಪತ್ರೆಯಿಂದ ದೇವರಾಜ್ ಅವ್ರನ್ನ ಕಿಡ್ನಾಪ್ ಮಾಡ್ಕೊಂಡು ಆಂಬ್ಯುಲೆನ್ಸ್ ಅಲ್ಲಿ ಬರ್ತಾ ಇರ್ತಾರೋ ನೋಡಿ, ಇದೇ ರೋಡ್ಗೆ ಬರೋದು. ಇವಾಗ್ಲೂ ನೋಡ್ಬೋದು ಆ ತೆಂಗಿನ ಮರಗಳು ಈ ಸೈಡ್ ಲೆಫ್ಟ್ ಸೈಡ್ ಒಂದು, ರೈಟ್ ಸೈಡ್ ಒಂದು ಹಾಗೆ ಇದೆ. ಒಂದ್ ಸ್ವಲ್ಪ ದೊಡ್ಡದಾಗಿದೆ, ಮೂವತ್ತು ವರ್ಷ ಅಲ್ವಾ. ಸೊ ಈ ರೋಡಲ್ಲೇ ಹಿಂಗೆ ಆಂಬ್ಯುಲೆನ್ಸ್ ಅವರು ಈ ಕಡೆಯಿಂದ ಬರ್ತಾ ಕಾರ್ಗೆ ಅಂಬಾಸಿಡರ್ ಕಾರು ಆಂಬ್ಯುಲೆನ್ಸ್ ಇದನ್ನ ಟಿ ಟಿ ಅವ್ರನ್ನ ಇದ್ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಸೊ ಆ ಸೀನ್ ಆಗೋದು ಇಲ್ಲೇನೆ. ಇಲ್ಲಿ ಬಸ್ ನಿಂತಿರುತ್ತೆ. ಈ ಬಸ್ ನಿಂತಿದ್ದಾಗ ಆ ಕಡೆಯಿಂದ ರ್ಯಾಂಪ್ ಹಾಕಿರ್ತಾರೆ ಮಣಿಕ್ ಶಾ ಪರೇಡ್ ರೋಡಿಂದ. ನಾನು ಆಗ್ಲೇ ಹೇಳ್ದಂಗೆ ತರ್ಟಿ ಟು ಫಾರ್ಟಿ ಸ್ಪೀಡಲ್ಲಿ ಬರ್ಬೇಕಾಗಿರೋರು ಏಯ್ಟಿ ಮೇಲ್ ಸ್ಪೀಡಲ್ಲಿ ಇರ್ತಾರೆ. ಅವ್ರು ಎಗ್ರಿ ಜಸ್ಟ್ ಅಲ್ಲಿಂದ ಬೀಳ್ಬೇಕಾಗಿರುತ್ತೆ. ನಾನು ಆಗ್ಲೇ ಹೇಳ್ದಾಗೆ ಆ ಫೈಟ್ರು ರವಿ ಮತ್ತು ಶಿವು ಏನಿದ್ದಾರೆ ಬಂದವರು ಏನಾಗುತ್ತೆ ಅಂದ್ರೆ ಬೈಕ್ ಏನೋ ಸೇಫ್ಟಿ ಬಾಕ್ಸ್ಗಳ ಮೇಲೆ ಬೀಳುತ್ತೆ. ಆದ್ರೆ ಫಸ್ಟ್ ಬೀಳೋದು ಯಾರು ಗೊತ್ತಾ? ಫಸ್ಟ್ ಬರ್ತಾರಲ್ಲ ಪೊಲೀಸ್ ಡ್ರೆಸ್ ಅಲ್ಲಿ ಅವರು ಶಿವು ಅಂತ. ಅವ್ರು ಶಿವು ಅವ್ರು ಬರೋದು ಎಲ್ಲಿಗೆ ಅಂದ್ರೆ ಒಂದು ಎಗ್ರಿ ಅವ್ರು ಎಗ್ರಿ ಬೀಳೋದು ಈ ಗೇಟ್ ಹತ್ರ.
ಅವರು ಶೂಟಿಂಗ್ ತೆಗಿತಾ ಇದ್ರು.
ಹಾ
ಪಾಪ ಇವನು ಬಂದ ಬೈಕ್ನಲ್ಲಿ, ಅದೇನು ಮಾಡ್ದ ಜೋರಾಗಿ ಅವನು ಹೊಡೆದ್ನಲ್ಲ, ಕೆಳಗಡೆ ಇವರು ಎಲ್ಲ ಅದು ಬಾಕ್ಸ್ ಗಿಕ್ಸ್ ಅದೆಲ್ಲ ಹಾಕ್ತಾರಲ್ಲ, ಅದ್ರ ಮೇಲೆ ಬೀಳಲಿಲ್ಲ ಅವನು, ಬೇರೆ ಕಡೆ ಬಿದ್ದು ಅವನ ಪಾಪ ಅಲ್ಲಿ ಇದಾಯ್ತು.
ಹಾ ಹಾ ಬಾಕ್ಸು ಹಾ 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 ಅವನ ಅದ್ರ ಮೇಲೆ ಬೀಳಿಲ್ಲ. ಹಾ ಹಾ. ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ತಮ್ನೇಲಲ್ಲಿ ನೋಡಿರ್ತೀರ ಲಾಕಪ್ ಡೆತ್ ಕತೆ ಹೇಳಕ್ ಬಂದಿದ್ದೀನಿ ಅಂತ ಗೊತ್ತಾಗಿರುತ್ತೆ ಇಷ್ಟೊತ್ತಿಗೆ. ಎಸ್, ನಾನಿವತ್ತು ಹೇಳೋಕೆ ಬಂದಿರೋದು ಕನ್ನಡ ಚಿತ್ರರಂಗದಲ್ಲಿ ಮೋಸ್ಟ್ ಕಾಂಟ್ರವರ್ಷಿಯಲ್ ಸೀನ್ ಏನಿದೆ ಇವತ್ತಿಗೂ ಅಷ್ಟೇ, ಅವತ್ತೇನು ನಡೀತು ಅನ್ನೋದು ಇವತ್ತಿಗೂ ಸಹ ಜನರಲ್ ಕುತೂಹಲ ಇದೆ. ನಿಮಗೆಲ್ಲ ಗೊತ್ತಿರ್ಬೋದು, ಲಾಕಪ್ ಡೆತ್ ಸಿನಿಮಾ ರಿಲೀಸ್ ಆಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಿಲೀಸ್ ಆಯಿತು. ಹತ್ತತ್ರ ಮೂವತ್ತು ವರ್ಷ ಆಗ್ತಾ ಬಂತು. ಸೊ ಈ ಟೈಮಲ್ಲಿ ಒಂದು ಎಮ್ ಜಿ ರೋಡ್ ಸೀನ್ ಅಂತ ಈ ಸಿನಿಮಾದಲ್ಲೇ ನೋಡ್ಬೋದು. ನಾನು ಇವಾಗ ಹಾಕಿದ್ದೀನಿ ನೋಡಿ, ಈ ಸೀನು ಘಟನೆ ನಡೆದಿರೋದು ಎಮ್ ಜಿ ರೋಡಲ್ಲಿ ಅಂತ ಇದೆ. ಅದೇ ಎಮ್ ಜಿ ರೋಡ್ಗೆ ನಾನು ಬಂದಿದ್ದೀನಿ. ಸೊ ಬಟ್ ನಾನೇನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಆ ಸೀನ್ ನಿಜವಾಗ್ಲೂ ನಡೆದಿದೆಯೇನು, ಅವತ್ತು ಆ ಬಸ್ ಮೇಲಿಂದ ಹಾರಿದ ಇಬ್ಬರು ಯಾರು, ಇದೆಲ್ಲ ಆಗಲೇ ಥ್ರಿಲ್ಲರ್ ಮಂಜು ಅವರು ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ ಅವತ್ತೆಲ್ಲ ಏನೇನಾಯಿತು ಅಂತ. ನಾನಿವತ್ತು ಆ ಜಾಗಕ್ಕೆ ಹೋಗಿ ಅವತ್ತು ನಡೆದಿದ್ದೇನು, ಎಲ್ಲಿ ಆಯಿತು, ಯಾವ ಗೇಟ್ ಮೇಲೆ ಅವರು ಬಿದ್ದರು, ಯಾವ ಬಸ್ ಹಾರಿದ್ದು, ಅಂದರೆ ಯಾವ ಜಾಗದಿಂದ ಅವರು ಟೇಕ್ ಆಫ್ ಆದರು, ಇದೆಲ್ಲವನ್ನ ಆ ಚೇಸಿಂಗ್ ಸೀನ್ ಏನಿದೆ ಲಾಕಪ್ ಡೆತ್ತಲ್ಲಿ ಅದ್ರ ಬಗ್ಗೆ ಪರಿಪೂರ್ಣವಾಗಿ ಅದೇ ಜಾಗದಲ್ಲಿ ನಿಂತ್ಕೊಂಡು ನಿಮಗೆ ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ. ಮತ್ತೆ ಯಾಕೆ ತಡ, ಬನ್ನಿ ಇವತ್ತು ನಾವು ಲಾಕಪ್ ಡೆತ್ ಸಿನಿಮಾದ ಮೋಸ್ಟ್ ಕಾಂಟ್ರವರ್ಷಿಯಲ್ ಸೀನ್ನ ಕಥೆನ ಮತ್ತೊಮ್ಮೆ ಕಟ್ಟಿಕೊಳ್ಳೋಣ.
ಇದೇ ಸ್ನೇಹಿತರೆ, ಇದೇ ಜಾಗದಲ್ಲೇ ಆ ಡಬಲ್ ಡೆಕ್ಕರ್ ಬಸ್ ನಿಂತಿರುತ್ತೆ. ಏನ್ ಪ್ರೂಫು? ಇದು M G road. M G ರೋಡಲ್ಲಿ ಇದೇ ಜಾಗದಲ್ಲೇ ಬಸ್ ನಿಂತಿರೋಕೆ ಸಾಕ್ಷಿ ಏನು ಅಂದ್ರ, ನಾನು ಆ ಸಾಕ್ಷಿ ತೋರ್ಸೋಕ್ಕಿಂತ ಮುಂಚೆ ನಮ್ಮ ಥ್ರಿಲ್ಲರ್ ಮಂಜು ಅವರು ಅಂದ್ರೆ ಅವತ್ತು ಫೈಟ್ ಮಾಸ್ಟರ್ ಆಗಿರ್ತಾರಲ್ಲ, ಅವರು ಏನ್ ಹೇಳಿದ್ರು ಅಂತ ಫಸ್ಟ್ ನೋಡ್ಕೊಂಬನ್ನಿ.
ಬರ್ಟನ್ಸ್ ಕೋರ್ಟ್ ಅಂತಿದೆ, ಗೇಟ್ ಒಳಗಡೆ ನುಗ್ಗಿ ಹಾರ್ಕೊಂಡು ಲಾನ್ ಇದೆ, ಲಾನ್ ಮೇಲೆ ಬಿದ್ದೋದ ಒಬ್ಬ.
ಇದೇ ನೋಡಿ ಆ ಬಾಟನ್ ಸೆಂಟರ್, ಅದೇ ಗೇಟಲ್ಲೇನೆ ಆ ರವಿ ಮತ್ತು ಶಿವು ಏನ್ ಬಸ್ಸಿಂದ ಎಗರುತ್ತಾರೆ ಅಂದ್ರೆ ಬೈಕಲ್ಲಿ ಬಂದು ಆ ಬಸ್ ಡಿಕ್ಕಿಗೆ ನೀವು ನೋಡ್ಬೋದು. ಇವಾಗ ನಾನು ಮ್ಯಾಚ್ ಮಾಡ್ತೀನಿ ನೋಡಿ, ಆ ಬಸ್ಸಲ್ಲಿ ಆ ಲಾಸ್ಟ್ ತುದಿಗೆ ಆ ಚಕ್ರಗಳು ಹೊಡೆದ್ಬಿಡುತ್ತೆ. ಹೊಡೆದಾಗ ಅವ್ರಿಗೆ ಅವ್ರಿಗೆ ಆ ಬ್ಯಾಲೆನ್ಸ್ ತಪ್ಪಿದಾಗ ಅವ್ರ ಕೈನ ಬಿಟ್ಬಿಡ್ತಾರೆ ಹ್ಯಾಂಡಲ್ದು. ಅವಾಗ ಕ್ಲೀನಾಗಿ ಏನಾಗುತ್ತೆ ಅಂದರೆ ಬಸ್ಸಿಂದ ಗಾಡಿಗಳು ಇಲ್ಲಿ ಬೀಳುತ್ತೆ. ಅಂದರೆ ಈ ರೋಡಲ್ಲಿ ನೋಡ್ಬೋದು, ಈ ರೋಡು ಈ ರೋಡ್ ಇದೆಯಲ್ಲ, ಈ ರೋಡಿಗೆ ಬೀಳುತ್ತೆ ಆ ಬೈಕ್ಗಳು. ಆದರೆ ಇಲ್ಲಿ ಸೇಫ್ಟಿ ಇಟ್ಟಿರ್ತಾರೆ, ಅವರೇ ಹೇಳ್ದಂಗೆ ಒಂದಷ್ಟು ಬಾಕ್ಸ್ಗಳನ್ನ ಇಟ್ಟಿರ್ತಾರೆ. ಬಟ್ ಏನಾಗುತ್ತೆ ಅಂದರೆ ಈ ರೋಡಲ್ಲಿ ಬೀಳಬೇಕಾಗಿದ್ದಂತಹ ಆ ರವಿ ಮತ್ತು ಶಿವು ಈ ಗೇಟ್ ಇದೆಯಲ್ಲ, ಈ ಗೇಟ್ಗೆ ಹೊಡಿತಾರೆ. ಅವರೇ ಹೇಳೋ ಹಾಗೆ ಗೇಟ್ಗೆ ಹೊಡಿತಾರೆ. ಸೊ ಇದೆಲ್ಲ ನಡೆದಿರೋದು ಹೇಗೆ ಅವತ್ತು ಫಸ್ಟಿಂದ ಹೇಳ್ಬೇಕಲ್ವಾ, ಏನೇನಾಯ್ತು ಏನು ಅದಾಗಲೇ ಥ್ರಿಲ್ಲರ್ ಮಂಜು ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ. ಬಟ್ ಯಾವ ಜಾಗ ಅಂತ ನಿಮಗೂ ನಾನು ತೋರಿಸ್ಬೇಕಾಗಿತ್ತು. ಇದಿರೋದು ಎಕ್ಸಾಕ್ಟಾಗಿ ಎಲ್ಲಿ, ನೀವೇನಾದರೂ ಬರಬೇಕು ಅಂದ್ರೂ ನಾನು ನಿಮಗೆ ಮಾಹಿತಿ ಕೊಡ್ತೀನಿ.
ಮಲ್ಲೇಶ್ವರಮಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಮೇಲೆ ಒಂದು ಕಟ್ಟೆ ಥರ ಒಂದು ರೋಡ್ ಇರ್ತದೆ, ಪಕ್ಕದಲ್ಲಿ ಫುಲ್ ಡೆಪ್ತ್ ಇರುತ್ತೆ ಫೀಲ್ಡ್.
ಇದೇ ನೋಡಿ ಅದು ಕಟ್ಟೆ, ಅಲ್ಲಿ ಪ ಇದರ ಅಂಡರಲ್ಲೇ ಇರೋದೇ ಟ್ರೈನು. ಇದು ಒಂಥರ ಬ್ರಿಡ್ಜ್ ಥರ ಕಾಣುತ್ತೆ, ಬಟ್ ಇದೇ ಆ ಕಟ್ಟೆ. ಇನ್ನು ಇದೇ ನೋಡಿ ಆ ಡೀಪು,
ಇಲ್ಲಿ ಗಾಡಿಗಳು ಹೋಗ್ತಾ ಇದೆ ನೋಡಿ.
ಥ್ರಿಲ್ಲರ್ ಮಂಜು ಅವ್ರು ಹೇಳ್ತಾರಲ್ಲ ಡೀಪು ಅಂತ, ಅದಿದೆ, ಮರಗಳಿರೋದ್ರಿಂದ ಕಾಣ್ತಿಲ್ಲ. ಸೊ ಯಾವಾಗ ಇ ಎಸ್ ಐ ಆಸ್ಪತ್ರೆಯಿಂದ ದೇವರಾಜ್ ಅವ್ರನ್ನ ಕಿಡ್ನಾಪ್ ಮಾಡ್ಕೊಂಡು ಆಂಬ್ಯುಲೆನ್ಸ್ ಅಲ್ಲಿ ಬರ್ತಾ ಇರ್ತಾರೋ ನೋಡಿ, ಇದೇ ರೋಡ್ಗೆ ಬರೋದು. ಇವಾಗ್ಲೂ ನೋಡ್ಬೋದು ಆ ತೆಂಗಿನ ಮರಗಳು ಈ ಸೈಡ್ ಲೆಫ್ಟ್ ಸೈಡ್ ಒಂದು, ರೈಟ್ ಸೈಡ್ ಒಂದು ಹಾಗೆ ಇದೆ. ಒಂದ್ ಸ್ವಲ್ಪ ದೊಡ್ಡದಾಗಿದೆ, ಮೂವತ್ತು ವರ್ಷ ಅಲ್ವಾ. ಸೊ ಈ ರೋಡಲ್ಲೇ ಹಿಂಗೆ ಆಂಬ್ಯುಲೆನ್ಸ್ ಅವರು ಈ ಕಡೆಯಿಂದ ಬರ್ತಾ ಕಾರ್ಗೆ ಅಂಬಾಸಿಡರ್ ಕಾರು ಆಂಬ್ಯುಲೆನ್ಸ್ ಇದನ್ನ ಟಿ ಟಿ ಅವ್ರನ್ನ ಇದ್ ಮಾಡೋದಕ್ಕೆ ಕಾಯ್ತಾ ಇರ್ತಾರೆ. ಸೊ ಆ ಸೀನ್ ಆಗೋದು ಇಲ್ಲೇನೆ. ಇದಾದ್ಮೇಲೆ ಸೀದಾ ಏನಾಗುತ್ತೆ ಅಂದ್ರೆ ತಳ್ಳಗಾಡಿಗಳನ್ನ ತಳ್ಳೋ ಸೀನ್ ಬರುತ್ತೆ. ಈ ಸೀನ್ ಆಯ್ತಲ್ಲ, ನೆಕ್ಸ್ಟ್ ಸೀನು ಆ ಸೀನ್ ಇರೋದು ಆಪೋಸಿಟ್ ಸೈಡು, ಆಟೋ ಹೋಗ್ತಾ ಇದೆಯಲ್ಲ ಆ ಸೈಡ್ ಆಗುತ್ತೆ. ಸೊ ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ.
ಐವತ್ತರಿಂದ ಅರವತ್ತು ತರಕಾರಿ ಗಾಡಿಗಳು ನಿಲ್ಲಿಸ್ಬಿಟ್ಟಿದೆ. ಗಾಡಿಗಳನ್ನ ಗುದ್ಕೊಂಡು ಹೋಗುತ್ತೆ, ಆ ಗಾಡಿಗಳು ರೋಡ್ ಉರುಳ್ಬೇಕು.
ಸೊ ಈ ಸೀನ್ ಇದೆಯಲ್ಲ, ಫಸ್ಟು ಅಲ್ಲಿಂದ ಬರ್ತಾರೆ ಇ ಎಸ್ ಐ ಇಂದ. ಇ ಎಸ್ ಐ ಬಂದ್ಮೇಲೆ ಆ ಬ್ರಿಡ್ಜ್ ಹತ್ತಾರೆ, ಆ ಬ್ರಿಡ್ಜು ಇದೇನೆ. ಬಟ್ ಇಲ್ಲೇನಾಗುತ್ತೆ ಅಂದ್ರೆ ಫಸ್ಟು ಇಲ್ಲಿಂದ ಈ ಅಂಬಾಸಿಡರ್ ಕಾರ್ ಬರುತ್ತೆ, ಆಂಬುಲೆನ್ಸ್ ಅದು ಸೈಡ್ ಹೊಡೆಯುತ್ತೆ, ಪೊಲೀಸರು ಇರ್ತಾರೆ. ಅವರೆಲ್ಲ ಬರ್ಬೇಕಾರೆ ಆ ಕಾರ್ ಇದೆಯಲ್ಲ, ಆ ಕಾರು ಇಲ್ಲೇ ಇದು ನಿಲ್ಸಿರ್ತಾರೆ, ಏನೋ ತಳ್ಳೋ ಗಾಡಿಗಳನ್ನು ತರಕಾರಿ ಇಟ್ಕೊಂಡು ಇಲ್ಲಿ ಒಂದಷ್ಟು ಇವ್ರು ಇರ್ತಾರೆ, ಯಾರು ಆ ಜೂನಿಯರ್ ಆಕ್ಟರ್ಸ್ ಅವರೆಲ್ಲ ಇರ್ತಾರೆ. ಸೊ ಇಲ್ಲಿಂದ ಗುದ್ಕೊಂಡ್ ಬಂದ್ಮೇಲೆ ಈ ಗಾಡಿಗಳೆಲ್ಲ ಇಲ್ಲಿ ಬೀಳ್ತಾ ಇರ್ತವೆ. ನೀವು ನೋಡ್ಬೋದು, ಇಲ್ಲಿ ಮರಗಳು ಇವತ್ತಿಗೂ ಅಷ್ಟೇ ಮೂವತ್ತು ವರ್ಷ ಬೆಳೆದು ಬಿಟ್ಟಿದೆ. ಈ ಗಾ ಈ ಮರಗಳಿದೆಯಲ್ಲ, ಈ ಮರಗಳೆಲ್ಲ ಅವಾಗ್ಲೂ ಇತ್ತು. ಸೊ ಈ ಗಾಡಿಗಳು, ತಳ್ಳಗಾಡಿಗಳು ಬಿದ್ದಾಗ ಅದಕ್ಕೆ ಸ್ಲೋಪ್ ಇತ್ತು ನೋಡಿ, ಆ ಸ್ಲೋಪ್ ಇಲ್ಲೇ ಇದೆ ನೋಡಿ, ಆ ಸ್ಲೋಪ್ ಇಲ್ಲೇ ಬೀಳ್ತಾ ಇದ್ದಿದ್ದು. ಇಲ್ಲಿ ಗ್ರೌಂಡ್ ಇದೆ, ಈ ಗ್ರೌಂಡ್ಗೆನೆ ಅಂಬಾಸಿಡರ್ ಕಾರು ಹೋಗಿ ಬೀಳೋದು, ಬಿದ್ಮೇಲೆ ಬ್ಲಾಸ್ಟ್ ಆಗೋದು. ಆಮೇಲೆ ಅವ್ರು ಹೇಳ್ತಾರಲ್ಲ ಥ್ರಿಲ್ಲರ್ ಮಂಜು ಅವರು, ಅಲ್ಲಿ ಬ್ಲಾಸ್ಟ್ ಮಾಡ್ದೋ ಆದ್ರೆ ಒಬ್ಬ ಬಚಾವಾದ, ಕಾರ್ ಡೋರ್ ಎಲ್ಲ ಇದಾಯ್ತು ಅಂತ, ಅದಾಗೋದು ಇದೇ ಜಾಗದಲ್ಲಿ. ಸೊ ನಾನು ಅಲ್ಲಿಗೆ ಹೋಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಆ ಕಾರ್ ಡೋರ್ ಕಿತ್ಕೊಂಡ್ಬಂತು ಸರ್, ಕಿತ್ಕೊಂಡ್ಬಂತು ಹಿಂಗೆ ಟರ್ನಾಗಿ ಒಂದು ಅವ್ರ ಪಕ್ಕದಲ್ಲೇ ಹಿಂಗೆ ಪಾಸ್ ಆಯ್ತು, ಸಪ್ ಅಂತ ಶಾರ್ಟ್ ಇದೆ.
ಸೊ ಈ ಕಡೆಯಿಂದ ಬರ್ತಾ ಇದ್ದಂಗೆನೆ ನೀವು ನೋಡ್ಬೋದು, ಇಲ್ಲಿ ಇದೇ ಸೀನು ಇಲ್ಲೇ ಆಗೋದು. ಇಲ್ಲಿ ಗಾಡಿಗಳು ಹೋಗ್ತಾ ಇದೆ ನೋಡಿ. ಸೊ ಮೊದಲು ಈ ರೀತಿ ಇರ್ಲಿಲ್ಲ ಈ ಕಟ್ಟೆ, ಇವಾಗ ಈ ಕಟ್ಟೆ ಆಗಿರೋದು. ಮೊದಲು ಈ ಗಾಡಿಗಳನ್ನ ಬೀಳಿಸ್ತಾ ಈ ತಳ್ಳ ಗಾಡಿಗಳೆಲ್ಲ ಹಿಂಗೆ ಬರ್ತವೆ, ಹಿಂಗ್ ಬಂದು ಬಿದ್ದು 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 ಕಾರ್ ಬಂದು ಬೀಳೋದು ನೀವು ನೋಡ್ಬೋದು. ಈಗ್ಲೂ ಆ ಮರಗಳು ಹಾಗೆ ಇದೆ, ಸಿಂಗಲ್ ಸಿಂಗಲ್ ಮರಗಳಿದೆಯಲ್ಲ ಅದು. ಈ ಗಾಡಿಗಳೆಲ್ಲ ಹಿಂಗ್ ಹೋಗ್ತವೆ. ಸೊ ಬಂದು ಬೀಳೋದು ಇಲ್ಲೇನೆ. ಇಲ್ಲಿ ಬಂದು ಬಿದ್ಮೇಲೆ ಕಾರ್ ಬಂದು ಇಲ್ಲಿ ಬೀಳುತ್ತೆ. ಬಿದ್ದು ತಕ್ಷಣಕ್ಕೆ ಏನಾಗುತ್ತೆ, ಬ್ಲಾಸ್ಟ್ ಆಗುತ್ತೆ. ಆ ಬ್ಲಾಸ್ಟ್ ಆಗೋದು ಇಲ್ಲೇನೆ. ನಾನು ಈ ಲೋಕಲ್ ಎಸ್ಸು ಹಳಬ್ರನ್ನೆಲ್ಲ ಕೇಳಿದೆ. ಸೊ ಇಲ್ಲಿ ಆ ಕಾರ್ ಬೀಳೋದಂತೆ. ಆ ಕಾರ್ ಬಿದ್ಮೇಲೆ ಈ ಕಡೆಯಿಂದ ಬೈಕ್ ಬರುತ್ತೆ. ಬೈಕ್ ಬಂದು ಜಂಪ್ ಹೊಡೆಯುತ್ತಲ್ಲ, ಅದು ಇಲ್ಲಿ. ಆಗ ಅಲ್ಲಿ ಕಾರಿಂದ ನೋಡ್ಬೋದು, ಬ್ಲಾಸ್ಟ್ ಆಗ್ತಾ ಇದ್ದಂಗೆನೆ ಒಬ್ರು ಪೊಲೀಸ್ ಅವ್ರ ವೇಷದಲ್ಲಿರೋರು ಬರ್ತಾ ಇರ್ತಾರಲ್ಲ, ಅವರು ಹಿಂಗೆ ಬರ್ತಾರೆ. ಸೊ ಇದು ಎಲ್ಲಿ ನಡೆದಿರೋದು ಅಂದ್ರೆ ಮಲ್ಲೇಶ್ವರಂ ಸೆವೆಂಟೀನ್ತ್ ಕ್ರಾಸು, ಮತ್ತೆ ಈ ಕಡೆ ಯಶವಂತಪುರಕ್ಕೆ ಹೋಗುತ್ತೆ. ಅಂದ್ರೆ ಓರಿಯನ್ ಮಾಲ್ ಇದೆಯಲ್ಲ, ಮತ್ತೆ ರಾಮೇಶ್ವರಂ ಕಫೆ ಇದೆಯಲ್ಲ, ಆ ಸೈಡ್ ಹೋಗುತ್ತೆ. ಈ ರೋಡು ನಡೆದಿರೋದು, ಈ ಸೀನ್ ನಡೆದಿರೋದು ಇಲ್ಲೇ, ಇಲ್ಲೇ ಬ್ಲಾಸ್ಟ್ ಆಗೋದು. ಇಲ್ಲೆಲ್ಲ ಜನ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಸೊ ಇಲ್ಲಿ ಜನ ನಿಂತ್ಕೊಂಡು ನೋಡ್ಬೇಕಾದ್ರೆ ಇವಾಗ ತುಂಬಾನೇ ಇದಾಗಿದೆ. ಬಟ್ ಆ ಇದು ಸೀನ್ ಇದೆಯಲ್ಲ ಮುಗಿತಾ ಇದ್ದಂಗೆ ನೆಕ್ಸ್ಟ್ ಹೋಗೋದೆ ಎಮ್ ಜಿ ರೋಡ್ಗೆ.
ಇಲ್ಲಿ ಬಸ್ಸು ಮಿಲಿಟರಿ ಪರೇಡ್ ಗ್ರೌಂಡಿಂದ ಹಿಂಗೆ ಬೈಕ್ಸ್ ಬರುತ್ತೆ, ರ್ಯಾಂಪ್ ಹಿಂಗೆ ಹತ್ಕೊಂಡು ಈ ಕಡೆ ಬೀಳ್ಬೇಕಷ್ಟೇ ಬೈಕ್ಸ್.
ಅಂದ್ರೆ ನನ್ನ left side Manekshaw parade ground ಇದೆ. ಆ ಮಾಣಿಕ್ ಶಾ ಪರೇಡ್ ಗ್ರೌಂಡ್ ಇಂದಾನೆ ಅವರು ಬೈಕ್ಗಳನ್ನ ಆರಿಸೋದು. ಸೊ ನಾನು ನಿಮಗೆ ಅಲ್ಲೇ ಹೋಗಿ ಆ ಮಾಣಿಕ್ ಶಾ ಪರೇಡ್ ಗ್ರೌಂಡಲ್ಲಿ ಮೂಲಕನೇ ನಿಮಗೆ ಅಲ್ಲೇ ಹೋಗಿ ಏನೇನಾಯ್ತು ಅಂತ ಸ್ಟಾರ್ಟಿಂಗಿಂದ, ಆ ಸೀನ್ನ ಸ್ಟಾರ್ಟಿಂಗಿಂದ ನಿಮಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ಫಸ್ಟು ನಿಮಗೆ ಇಲ್ಲಿ ಚೇಸಿಂಗ್ ಬರುತ್ತೆ. ಈ ನೀವು ನೋಡ್ಬೋದು, ಗಾಡಿಗಳು ಅಂದರೆ ಆ್ಯಂಬುಲೆನ್ಸ್ ಬರ್ತಾ ಇರುತ್ತೆ, ದೇವರಾಜ್ ಅವರು ಇರೋದು, ಅವ್ರ ಹಿಂದೆಗಡೆ ಪೊಲೀಸ್ ಅವರು ಚೇಸ್ ಮಾಡ್ತಾ ಇರ್ತಾರೆ ಕಾರಲ್ಲಿ, ಬೈಕಲ್ಲಿ. ಆವಾಗ ಒಂದು ಸೀನು ಜೀಪ್ನ ಇದು ಮಾಡುತ್ತೆ, ಬೆಂಡಾಗುತ್ತೆ. ಈ ಸೀನ್ ಇದೆ ನೋಡಿ, ಈ ಸೀನು ಇಲ್ಲೇ ನಡೆದಿರೋದು, ಅಂದರೆ ಈ ಕಡೆ ನಡೆದಿದೆ. ಅದೇನು ಫ್ರೇಮು ಅಂದರೆ ನೀವು ನೋಡ್ಬೋದು, ಅಲ್ಲಿ ಯುಟಿಲಿಟಿ ಬಿಲ್ಡಿಂಗು ಆ ಫ್ರೇಮಲ್ಲಿ ಇದಿರುತ್ತೆ ನೋಡಿ.
ಸೊ ಇಲ್ಲಿ ನೋಡ್ಬೋದು ನೀವು, ಈ ಯುಟಿಲಿಟಿ ಬಿಲ್ಡಿಂಗು ಆ ಫ್ರೇಮಲ್ಲಿದೆ. ಇದೇ ಫ್ರೇಮಲ್ಲೇ ಇನ್ನೊಂದೇನಂದ್ರೆ ನೀವು ಇದನ್ನ ನೋಡ್ಬೋದು, ಇಲ್ಲಿ ಒಂದು ಪ್ರಜಾವಾಣಿ ಆಫೀಸ್ ಇದೆ. ಆ ಪ್ರಜಾವಾಣಿ ಆಫೀಸ್ ಸಹ ಇಲ್ಲಿ ಕಿಟಕಿಗಳು, ಇದು ಡೆಕ್ಕನ್ ಹೆರಾಲ್ಡ್ ಅಂತೆಲ್ಲ ಇದೆಯಲ್ಲ, ಈ ಡೆಕ್ಕನ್ ಹೆರಾಲ್ಡ್ ವಿಡಿಯೋ ಇದೇ ಜಾಗದಲ್ಲೇ ನೋಡಿ. ಸೀನ್ ಫ್ರೇಮ್ ಸಹ ನಾನು ಮ್ಯಾಚ್ ಮಾಡ್ತೀನಿ ನೋಡಿ. ಸೊ ಇದೆ ಇದೇ ಫ್ರೇಮಲ್ಲೇ ಅವತ್ತು ಇದು ಚೇಸಿಂಗ್ ಸೀನ್ ನಡೆಯೋದು. ಈ ಚೇಸಿಂಗ್ ಸೀನ್ ನಡಿಬೇಕಾದ್ರೇನೆ ಇದೆಲ್ಲ ಚೇಸಿಂಗ್ ಆದಮೇಲೆ ಬಂದು ಈ ಫ್ರೇಮಲ್ಲಿ ಡಬಲ್ ಡೆಕ್ಕರ್ ಬಸ್ನ ಹಾರಿಸೋ ಸೀನ್ ಇರೋದು. ಸೊ ಆ ಸೀನ್ನ ನಾನು ಸ್ಟಾರ್ಟಿಂಗಿಂದನೇ ಹೇಳ್ತಾ ಹೋಗ್ತೀನಿ, ಬನ್ನಿ. ಇದೆ ನೋಡಿ ಮಾಣಿಕ್ ಶಾ ಪರೇಡು. ಮಾಣಿಕ್ ಶಾ ಪರೇಡಲ್ಲೇ ಥ್ರಿಲ್ಲರ್ ಮಂಜು ಅವ್ರು ಹೇಳ್ದಂಗೆ ಈ ಸ್ಟಂಟ್ ಮಾಸ್ಟರ್ ಅಂದರೆ ಬೈಕಲ್ಲಿ ಪೊಲೀಸರು ಇರ್ತಾರಲ್ಲ, ಪೊಲೀಸರು ವೇಷದಲ್ಲಿ ಈ ಸ್ಟಂಟ್ ಮಾಸ್ಟರ್ಗಳು ಏನು ಮಾಡ್ತಾರೆ ಅಂದರೆ ಫಸ್ಟು ಇಲ್ಲಿಂದ ಇದು ಮಾಡಿರ್ತಾರೆ, ಅಂದರೆ ಬೈಕ್ ಬರೋ ಥರ ಮಾಡಿರ್ತಾರೆ ಥ್ರಿಲ್ಲರ್ ಮಂಜು ಅವರು. ಇಲ್ಲಿಂದ ಬೈಕ್ ಬಂದು ಮೊದಲು ಇಲ್ಲಿ ಮೆಟ್ರೋ ಇರಲಿಲ್ಲ. ಸೊ ಈ ಮೆಟ್ರೋ ಇರಲಿಲ್ಲದ್ರಿಂದ ಫಸ್ಟು ಇಲ್ಲಿಂದ ಓಡ್ ಬರೋದು ಬೈಕ್ ಅವ್ರು ಬರೋದು. ಆದರೆ ಅವ್ರು ಹೇಳಿರ್ತಾರೆ ತರ್ಟಿ ಟು ಫಾರ್ಟಿ ಸ್ಪೀಡಲ್ಲಿ ಬರಬೇಕು ಅಂತ ಥ್ರಿಲ್ಲರ್ ಮಂಜು ಅವ್ರೆ. ಅವರು ಇಲ್ಲಿ ಜನಗಳು ಇದ್ದಿದ್ದು ನೋಡಿ ಇನ್ನೊಂದು ಹೇಳಿರ್ತಾರೆ ನಲ್ವತ್ತರಿಂದ ಐವತ್ತಡಿ ಹೋದ್ರೆ ಸಾಕು, ಅಲ್ಲಿಂದ ಇಲ್ಲಿ ಬರಬೇಕು. ಇಲ್ಲಿ ರ್ಯಾಂಪ್ ಹಾಕಿರ್ತಾರೆ, ಅಂದ್ರೆ ಹಿಂಗೆ ಸ್ಲೋಪ್ ತರ ಹಾಕಿರ್ತಾರೆ, ಹಿಂಗಿಂದ ಮೇಲಕ್ಕೆ ಆ ಬಸ್ ಇರುತ್ತಲ್ಲ, ಆ ಬಸ್ಗೆ ಹಿಂಗ್ ರ್ಯಾಂಪ್ ಹಾಕಿರ್ತಾರೆ. ಅವ್ರು ಜಸ್ಟ್ ಹಿಂಗ್ ಹೋಗಿ ಹಿಂಗ್ ಬೀಳ್ಬೇಕಷ್ಟೇ. ಆದ್ರೆ ಥ್ರಿಲ್ಲರ್ ಮಂಜು ಸರ್ ಅವರು ಅದನ್ನೇ ಹೇಳಿರ್ತಾರೆ. ಆದ್ರೆ ಇಲ್ಲಿ ಜನಗಳಿದ್ದಿದ್ರಿಂದ ಇವರು ಮೂವತ್ ನಲ್ವತ್ತು ಅಡಿಗೆ ಹೋಗ್ಬೇಕಾಗಿದ್ದವರು ನೂರಡಿ ಹಿಂದಕ್ಕೆ ಹೋಗ್ಬಿಡ್ತಾರೆ. ಜೋಶಲ್ಲಿ ಫುಲ್ ಫೋರ್ಸ್ ಆಗಿ ಬರೋಣ ಹಂಗೆ ಹಿಂಗೆ ಅನ್ಕೊಂಡು ಈ ಮಣಿ ಮಾಣಿಕ್ ಶಾ ಪರೇಡ್ ಗ್ರೌಂಡಲ್ಲಿ ಒಂದು ನೂ ನೂ ತೊಂಬತ್ತು ಮೀಟ್ರ್ ದೂರ ಹೋಗ್ಬಿಡ್ತಾರೆ, ನೂರು ಮೀಟ್ರು.
ಶಾರ್ಟ್ ಕ್ಯಾಮೆರಾ ಆ್ಯಕ್ಷನ್ ಅಂತ ಹಿಂಗೆ ನೋಡ್ತೀನಿ, ಬೈಕ್ ನೂರಡಿ ದೂರ ಹೋಗ್ಬಿಟ್ಟು. ಮೈಂಡಲ್ಲಿ ಏನು ಜೋರಾಗಿ ಬರಬೇಕು, ಸಖತ್ತ ಮಾಡ್ಬೇಕು ಶಾಟು.
ಅವಾಗ ಏನಾಗುತ್ತೆ ಅಂದರೆ ಸ್ಪೀಡಲ್ಲಿ ಬರ್ತಾರೆ. ಥ್ರಿಲ್ಲರ್ ಮಂಜು ಅವ್ರು ಹೇಳಿರ್ತಾರೆ ತರ್ಟಿ ಟು ಫಾರ್ಟಿ ಸ್ಪೀಡಲ್ಲಿ ಇರಬೇಕು ಅಂದರೆ, ಇವರು ಅದಕ್ಕಿಂತ ಜಾಸ್ತಿ ಹೋಗ್ಬಿಟ್ಟಿರ್ತಾರೆ. ಸೀದಾ ಬಂದು ಇಲ್ಲಿ ಸ್ಲೋಪ್ ಇರುತ್ತೆ ಸ್ನೇಹಿತರೆ, ನೋಡ್ಬೋದು. ಹಿಂಗ್ ಸ್ಲೋಪ್ ಬಂದು ಬಸ್ಸು ಇಲ್ಲಿರುತ್ತೆ ಈ ರೋಡ್ ಮೇಲೆ. ಈ ರೋಡ್ ಇದೆ ನೋಡಿ, ಇದೇ ರೋಡಲ್ಲೇ ನೋಡಿ, ಈ ರೋಡ್ ಮೇಲೆ ಬಸ್ ಇರುತ್ತೆ.
ಇಲ್ಲಿ ಬಸ್ಸು ಮಿಲಿಟರಿ ಪರೇಡ್ ಗ್ರೌಂಡಿಂದ ಹಿಂಗೆ ಬೈಕ್ಸ್ ಬರುತ್ತೆ, ರ್ಯಾಂಪಿಂಗ್ ಹತ್ಕೊಂಡು ಈ ಕಡೆ ಬೀಳ್ಬೇಕಷ್ಟೇ ಬೈಕ್ಸ್.
ಈ ಬಸ್ ಮೇಲೆ ಅವರು ಎಗರಬೇಕಾದ್ರೆ ಅದೇನಾಗತ್ತೆ, ಹಿಂಗೆ ಜಂಪ್ ಆಗಿ ಗಾಡಿದು ಬ್ಯಾಲೆನ್ಸ್ ತಪ್ಪಿ ಎಗ್ರಿ ಆ ಕಡೆ ಬೀಳ್ತಾರೆ. ಸೊ ನಾನಿವಾಗ ಅಲ್ಲೇ ಹೋಗ್ತೀನಿ. ಅಲ್ಲೇನಾಯ್ತು, ಬಸ್ ಆರದ್ಮೇಲೆ, ಅಂದ್ರೆ ಬಸ್ಸಿಂದ ಬ್ಯಾಲೆನ್ಸ್ ತಪ್ಪಿ ಆರದ್ಮೇಲೆ ಏನೇನಾಯ್ತು ಅಲ್ಲೇ ಹೋಗಿ ಹೇಳ್ತೀನಿ ಬನ್ನಿ.
ಬರ್ಟನ್ಸ್ ಕೋರ್ಟ್ ಅಂತಿದೆ, ಗೇಟ್ ಒಳಗಡೆ ನುಗ್ಗಿ ಹಾರ್ಕೊಂಡು ಲಾನ್ ಇದೆ, ಲಾನ್ ಮೇಲೆ ಬಿದ್ದೋದ ಒಬ್ಬ.
ಸೊ ನಾನು ಆಗಲೇ ಹೇಳ್ದಾಗೆ ಆ ಕಡೆ ಮಣಿಕ್ ಶಾ ಪರೇಡ್ ಇರುತ್ತೆ. ಆ ಮಣಿಕ್ ಶಾ ಪರೇಡಲ್ಲಿ ನೀವು ನೋಡ್ಬೋದು, ಇದೇ ರೋಡ್ ಮೇಲೇ ಮೊದಲು ಈ ಥರ ಡಬಲ್ ರೋಡ್ ಇರಲಿಲ್ಲ ನೈಂಟಿ ಫೋರಲ್ಲಿ. ಈ ಇಲ್ಲಿ ಬಸ್ ನಿಂತಿರುತ್ತೆ. ಈ ಬಸ್ ನಿಂತಿದ್ದಾಗ ಆ ಕಡೆಯಿಂದ ರ್ಯಾಂಪ್ ಹಾಕಿರ್ತಾರೆ ಮಣಿಕ್ ಶಾ ಪರೇಡ್ ರೋಡಿಂದ. ನಾನು ಆಗಲೇ ಹೇಳ್ದಂಗೆ ತರ್ಟಿ ಟು ಫಾರ್ಟಿ ಸ್ಪೀಡಲ್ಲಿ ಬರಬೇಕಾಗಿರೋರು ಏಯ್ಟಿ ಮೇಲ್ ಸ್ಪೀಡಲ್ಲಿ ಇರ್ತಾರೆ. ಸೊ ಅವಾಗ ಏನಾಗುತ್ತೆ ಅಂದರೆ ಹಿಂಗೆ ಬಂದವರು ಇಲ್ಲೆಲ್ಲ ಬಾಕ್ಸ್ ಹಾಕಿರ್ತಾರೆ. ಅಂದರೆ ಆ ಬೈಕಿಂದ ಬೀಳ್ತಾರಲ್ಲ, ಇಲ್ಲಿ ಬಾಕ್ಸ್ಗಳನ್ನ ಹಾಕಿರ್ತಾರೆ ಈ ಸೇಫ್ಟಿಗೋಸ್ಕರ ಈ ಬಿಸ್ಕೆಟ್ ಬಾಕ್ಸ್ಗಳು ಇರ್ತಾವಲ್ಲ, ಆ ಥರ ಬಾಕ್ಸ್ಗಳನ್ನ ಒಂದು ಸಾವಿರ ತರಿಸಿ ಇಲ್ಲಿ ಇಟ್ಟಿರ್ತಾರೆ ಥ್ರಿಲ್ಲರ್ ಮಂಜು ಅವರು. ಅವ್ರು ಎಗ್ರಿ ಜಸ್ಟ್ ಅಲ್ಲಿಂದ ಬೀಳ್ಬೇಕಾಗಿರುತ್ತೆ. ನಾನಾಗಲೇ ಹೇಳ್ದಾಗೆ ಆ ಫೈಟ್ರು ರವಿ ಮತ್ತು ಶಿವು ಏನಿದ್ದಾರೆ ಅವರು ಒಂದು ಸ್ವಲ್ಪ ಜನಗಳೆಲ್ಲ ನೋಡ್ತಾ ಇದ್ದಾರೆ ಅನ್ನೋ ಕ್ರೇಜಲ್ಲಿ ಆ ಫುಲ್ ಸ್ಪೀಡಾಗಿ ಬಂದಾಗ ಆ ವೀಲು ಏನಾಗುತ್ತೆ, ಬಸ್ಗೆ ತಾಕುತ್ತೆ ಅಂತ ಆಗಲೇ ನಾನು ಹೇಳ್ದಾಗೆ. ಬಂದವರು ಏನಾಗುತ್ತೆ ಅಂದರೆ ಬೈಕ್ ಏನೋ ಸೇಫ್ಟಿ ಬಾಕ್ಸ್ಗಳ ಮೇಲೆ ಬೀಳುತ್ತೆ. ಆದರೆ ಫಸ್ಟ್ ಬೀಳೋದು ಯಾರು ಗೊತ್ತಾ? ಫಸ್ಟ್ ಬರ್ತಾರಲ್ಲ ಪೊಲೀಸ್ ಡ್ರೆಸ್ಸಲ್ಲಿ ಅವರು ಶಿವು ಅಂತ. ಅವ್ರು ಶಿವು ಅವ್ರು ಬರೋದು ಎಲ್ಲಿಗೆ ಅಂದರೆ ಇದೇ ಇದತ್ರ ಗೇಟ್ ಹತ್ರ ಬಂದು ಇಲ್ಲಿ ಲಾನ್ ಇರುತ್ತೆ. ನಾನು ಆಗಲೇ ಹೇಳ್ದಂಗೆ ಅವರು ಥ್ರಿಲ್ಲರ್ ಮಂಜು ಅವ್ರು ಹೇಳ್ದಂಗೆ ಬಾಟನ್ ಸೆಂಟರ್ ಇದೇ, ಬಾಟನ್ ಸೆಂಟರು. ಅದರೊಳಗಡೆ ಏನಾಗುತ್ತೆ ಅಂದರೆ ಲಾನ್ ಒಳಗಡೆ ಎಗ್ರಿ ಪಲ್ಟಿ ಹೊಡೆದು ಬಿಡ್ತಾರೆ. ಪಲ್ಟಿ ಹೊಡೆದಿದ್ರಿಂದ ಅವ್ರಿಗೆ ಮೂಗು ಏಟಾಗುತ್ತೆ ಈ ಗೇಟಿಗೆ ಹೊಡೆದು. ಆದರೆ ಅವ್ರು ನೆಕ್ಸ್ಟ್ ಎಗರೋದು ರವಿ ಅಂತ. ಈ ರವಿ ಅವರು ಏನು ಮಾಡ್ತಾರೆ ಅಂದರೆ ಅದೇ ಸ್ಪೀಡಲ್ಲಿ ಜೋಶಲ್ಲಿ ನಾನು ಆಗಲೇ ಹೇಳ್ದಂಗೆ ಬಂದು ಎಗ್ರಿ ಅವ್ರು ಎಗ್ರಿ ಬೀಳೋದು ಈ ಗೇಟ್ ಹತ್ರ. ಈ ಗೇಟ್ಗೆ ಅವರು ಒಡ್ಕೊಂಡು ಸ್ಲಿಪ್ ಆಗಿ ಅವ್ರಿಗೆ ಕಾಲು ಇದೇ ಗೇಟ್ಗೆ ಹೊಡೆಯುತ್ತೆ. ಈ ಗೇಟ್ಗೆ ಹೊಡೆದಿದ್ರಿಂದ ಅವ್ರ ಕಾಲು ಏಟಾಗಿ ಅವರಿಬ್ರು ಆ ಕ್ಷಣಕ್ಕೇನೆ ಆಸ್ಪತ್ರೆಗೆ ಸೇರಿಸ್ತಾರೆ. ಫುಲ್ ಮೀಡಿಯಾದಲ್ಲಿ ಸುದ್ದಿ ಆಗುತ್ತೆ, ಗುಸು ಗುಸು ಪಿಸು ಪಿಸು. ಸೊ ಇದೆಲ್ಲ ನಡೆದು ನಾನು ಆಗಲೇ ಹೇಳ್ದಂಗೆ ಮೂವತ್ತು ವರ್ಷ ಆಗಿದೆ. ನೈಂಟಿ ಫೋರು, ಮೂವತ್ತು ವರ್ಷ ಹತ್ತತ್ರ ಆಯಿತು. ಅಲ್ಲಿ ಇಲ್ಲಿ ಎಲ್ಲ ಕಡೆ ಹುಡುಕ್ದೆ, ಯಾರಾದರೂ ಆ ಸಿನಿಮಾದ ಶೂಟಿಂಗ್ ನೋಡಿದಾರಾ, ಯಾರಾದರೂ ಸಿಗ್ತಾರಾ ಅಂತ ಹುಡುಕಾಡಿ ಹುಡುಕಾಡಿ ಕೊನೆಗೂ ನಮ್ಮ ಪ್ರಜಾವಾಣಿ ಡೆಕ್ಕನ್ ಹೆರಾಲ್ಡ್ ಏನಿದೆ ಆ ಆಫೀಸ್ ಹತ್ರ ನಮ್ಗೊಬ್ರು ಸಾಹೇಬ್ರು ಸಿಕ್ಕಿದ್ರು. ಸೊ ಅವ್ರನ್ನೇ ಮಾತಾಡ್ಸೋಣ. ಅಣ್ಣ ನಮಸ್ತೆ, ಏನು ನಿಮ್ಮ ಹೆಸರು?
ರಾಮಕೃಷ್ಣ ಅಂತ.
ರಾಮಕೃಷ್ಣ ಅಂತ. ಸರ್, ಏನು ಕೆಲಸ ಮಾಡೋದು ನೀವು ಇಲ್ಲಿ?
ಇಲ್ಲೇ ಪ್ರಜಾವಾಣಿ ಇದೆಲ್ಲ ವೆಹಿಕಲ್ಸ್ ಮೇಂಟೆನೆನ್ಸ್.
ವೆಹಿಕಲ್ಸ್ ಮೇಂಟೈನ್ ಪ್ರಜಾವಾಣಿಲಿ. ಓಕೆ ಓಕೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಎಲ್ಲಿ ಇಪ್ಪತ್ತೇಳು ವರ್ಷ ಆಯಿತು. ಮೊದಲಿಂದ ಇದ್ದೀನಿ ನಾನು. ಮೊದಲೆಲ್ಲ ಒಂದು ಹತ್ತು ವರ್ಷ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡಿದವರು.
ಓ, ಫುಟ್ಪಾತಲ್ಲಿ ವ್ಯಾಪಾರ ಮಾಡಿಕೊಂಡು ನೀವು ಡೆಕ್ಕನ್ ಹೆರಾಲ್ಡ್ ಪೇಪರಲ್ಲಿ ಮ್ಯಾನೇಜರ್ ಆದ್ರಿ, ಮ್ಯಾನೇಜ್ ಮಾಡೋದು ಗಾಡಿಗಳನ್ನ.
ಗಾಡಿ ಮ್ಯಾನೇಜ್.
ಓ ಸಬಾಸ್, ಇಂಥವ್ರೆ ನೋಡಿ. ಈ ಇಲ್ಲಿ ಅಂದ್ರೆ ಇಲ್ಲೇ ಅಂಗಡಿ ವ್ಯಾಪಾರ. ಏನು ವ್ಯಾಪಾರ ಮಾಡ್ತಿದ್ರಿ ಆಗ?
ಅವಾಗ ಟೀ ಶರ್ಟ್ ವ್ಯಾಪಾರ ಅಲ್ಲೇ.
ಟೀ ಶರ್ಟ್ ವ್ಯಾಪಾರ. ಅವಾಗ ಎಷ್ಟಿತ್ತು ಸರ್ ಟೀ ಶರ್ಟ್ ಒಂದು ಟೀ ಶರ್ಟ್ಗೆ?
ಆವಾಗೆಲ್ಲ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇತ್ತು. ಏನಾಯ್ತು ನಮ್ಗೂ ಒಂದು ಐದು ರೂಪಾಯಿ ಸಿಕ್ಕಿದ್ರೆ ಇಪ್ಪತ್ತೈದು ರೂಪಾಯಿ ಟೀ ಶರ್ಟ್ ಕೊಡ್ತಾಯಿದ್ದು. ಇವತ್ತು ಸಿಗ್ಬೇಕಲ್ಲ ಅದೆಲ್ಲ ನಮಗೆ ಹೋಯ್ತಾ ಇದೆ ಮಾಡಿ.
ಹಾಂ, ಇವಾಗ ಎಲ್ಲಿ ಐನೂರು ರೂಪಾಯಿ ಕೊಟ್ಟರು ಒಂದು ಟೀ ಶರ್ಟ್ ಸಿಗಲ್ಲ. ಓಕೆ, ಇವಾಗ ಈ nineteen ninety four lockup death ಅಂತ ದೇವರಾಜ್ ಅವ್ರ ಸಿನಿಮಾ. ದೇವರಾಜ್ ಅವ್ರು ಗೊತ್ತಿದ್ರ ನಿಮ್ಗೆ ಅವಾಗ?
ಹಾಂ, ಗೊತ್ತು ಗೊತ್ತು ದೇವರಾಜು.
ಗೊತ್ತಿತ್ತು. ಫಿಲಮ್ ನೋಡಿದ್ದೀರಾ ಲಾಕಪ್ ಡೆತ್? ನೋಡಿದ್ದೀರಾ? ವಾ, ಈ ಸೀನ್ ಇಲ್ಲೇ ನಡೆಯೋದು, ಅದೇ ಮ ಬಸ್ಸಿಂದ ಹಾರೋದು ಇದೆಲ್ಲ ಇಲ್ಲಿ. ಸರ್ ಎಕ್ಸಾಕ್ಟಾಗಿ ಎಲ್ಲಿ ನಡೆದಿರೋದು ಅದು?
ಅವರು ಶೂಟಿಂಗ್ ತೆಗಿತಾಯಿದ್ರು.
ಹಾಂ
ಪಾಪ ಇವನು ಬಂದ ಬೈಕ್ನಲ್ಲಿ.
ಹಾಂ
ಅದೇನು ಮಾಡ್ದ ಜೋರಾಗಿ ಅವನು ಹೊಡೆದ್ನಲ್ಲ, ಕೆಳಗಡೆ ಇವರು ಎಲ್ಲ ಅದು ಬಾಕ್ಸ್ ಗಿಕ್ಸ್ ಅದೆಲ್ಲ ಹಾಕ್ತಾರಲ್ಲ, ಅದ್ರ ಮೇಲೆ ಬೀಳಲಿಲ್ಲ ಅವನು, ಬೇರೆ ಕಡೆ ಬಿದ್ದು ಅವನ ಪಾಪ ಅಲ್ಲಿ ಇದಾಯ್ತು.
ಹಾಂ ಬಾಕ್ಸು. ಹಾಂ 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 ಅವನು ಅದ್ರ ಮೇಲೆ ಬೀಳಲಿಲ್ಲ. ಹಾಂ ಹಾಂ ಓಕೆ. ಅಲ್ಲಲ್ಲ, ಅವ್ರು ಎಗ್ರಿದ್ ಎಲ್ಲಿಂದ ಅಂತ ಹಿಂದಗಡೆ ಜಾಗ ಇದೆಯಲ್ಲ ಮಣಿಕ್ ಶೆಪರ್ಡು.
ಅಲ್ಲಿ ಅಲ್ಲಿಂದ ಬರಲಿಲ್ಲ.
ಹಾಂ
ಅವಾಗೆಲ್ಲ ಇದೆಲ್ಲ ಸ್ವಲ್ಪ ಫ್ರೀಯಾಗಿತ್ತಲ್ಲ, ಇದೇನೇ ಕಟ್ಟಿರಲಿಲ್ಲ ಅವಾಗ, ಅರ್ಥ ಆಯ್ತಾ?
ಹಾಂ ಓಕೆ. ಹಾಂ ಹಾಂ
ಅವನೇನು ಮಾಡ್ದ, ಅಲ್ಲಿಂದ ಅಲ್ಲಿಂದ ಸ್ಪೀಡಾಗಿ ಹಿಂಗೆ ಹೋದ.
ಅಲ್ಲಿಂದ. ಹಾಂ
ಸ್ಪೀಡಾಗಿ ಹೋದರೆ ಏನು ಮಾಡ್ದ, ಅಲ್ಲಿ ಅವನು ಹೋಗೋ ಟೈಮ್ನಲ್ಲಿ ಅಲ್ಲಿ ಬೀಳಬೇಕಾಯ್ತು.
ಹಾಂ.
ಆ ಜಾಗಕ್ಕೆ ಅವನು ಅಲ್ಲಿ ಬೀಳಲಿಲ್ಲ, ಅವನು ಪಕ್ಕದಲ್ಲಿ ಬಿದ್ದಿಲ್ಲ ಪಾಪ ಇದಾಗಿ.
ಹಾಂ ಓಕೆ ಓಕೆ ಅವರಿಬ್ರು ಏನಾದ್ರು ಆಮೇಲೆ?
ಆಮೇಲೆ ಅಷ್ಟೇ, ನಾವು ತಿರ್ಗಿ ನಾವು ನೋಡೋಕೆ ಹೋಗಲ್ಲ, ಇದು ಮಾಡೋಕೆ ಹೋಗಲ್ಲ. ಒಟ್ಟಲ್ಲಿ ಕರ್ಕೊಂಡು ಹೋಗಿ ಅವಾಗ ಕರ್ಕೊಂಡು ಅಲ್ಲೇ ಪಕ್ಕದಲ್ಲೇ ಎದುರಿನಲ್ಲಿ.
ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಟ್ರು ಅವಾಗ್ಲೇನೆ. ನೀವು ಎಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರಿ ಶೂಟಿಂಗ್ನ? ಪಕ್ಕದಲ್ಲೇ, ಅಲ್ಲೇ ಎದುರುಗಡೆ ನಿಂತ್ಕೊಂಡು ನೋಡ್ತಾ ಇದ್ರಿ. ಮೂವತ್ತು ವರ್ಷ ಆಯ್ತು. ಓಕೆ, ನೀವೇ ಒಂದು ಎಷ್ಟು ಜನ ನೋಡಿ ನಿಂತ್ಕೊಂಡು ನೋಡ್ತಾ ಇದ್ರಿ?
ಬೇಜಾನ್ ಜನ ಇದ್ರಲ್ಲ, ಫಿಲಿಮ್ ಶೂಟಿಂಗ್ ಅಂದರೆ ನಿಮ್ಗಂತೂ ಗೊತ್ತೇ ಗೊತ್ತು, ಬೇಕಾದ ಜನ ಪಾಪ ನಿಂತ್ಕೊಂಡು ನೋಡ್ತಾರೆ, ಅದು ಬರೋದು ಅಷ್ಟೇ.
Okay okay thanks sir, thanks, thank you very much. So ಇಲ್ಲಿಂದ ಯಾವಾಗ ಈ ಥರ ಇನ್ಸಿಡೆಂಟ್ ಆಯಿತು, ಇಲ್ಲಿ ಫುಲ್ ಸುದ್ದಿ ಆಗುತ್ತೆ ಪೇಪರ್ಗಳಲ್ಲಿ, ಹಿಂಗೆ ಇಬ್ಬರು ಸತ್ತೋದ್ರಂತೆ. ಫಿಲಮ್ ರಿಲೀಸ್ ಆಗೋಕ್ಕಿಂತ ಮುಂಚೆನೇ ಈ ಸಿನಿಮಾ ಬಗ್ಗೆ ಸಾಕಷ್ಟು ಕ್ರೇಜ್ಗ ಸ ಇದಾಗೋದಕ್ಕೆ ಇದು ಒಂದು ಸೀನು ಕಾರಣ ಆಗುತ್ತೆ. ಸೊ ಇದೇ ಸೀನ್ ನಡೆದಿರೋದು ಇದೇ ಬಾಟನ್ ಸೆಂಟರ್ ಅನ್ನೋ ಇದರಲ್ಲಿ ಬಿಲ್ಡಿಂಗ್ ಎದುರುಗಡೆ. ಸೊ ಇದಕ್ಕೋಸ್ಕರನೇ ನಾನು ಈ ವಿಡಿಯೋನ ತೋರ್ಸೋಕ್ಕೆ ಅಂತ ಬಂದೆ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೇನೆ ಮುಂದಿನ ಸಿನಿಮಾ ಯಾವ್ದು ನಾನು ಮಾಡಬೇಕು, ಸೂರ್ಯವಂಶ ಅಂತೂ ನನ್ನ ತಲೆಯಲ್ಲಿ ಇದ್ದೇ ಇದೆ, ತುಂಬ ಜನ ಕೇಳಿದ್ದೀರಿ. ಸೊ ಅದನ್ನು ನಾನು ಮಾಡೇ ಮಾಡ್ತೀನಿ. ಸ ಆದರೆ ಫಸ್ಟು ನನ್ನ ಲಿಸ್ಟಲ್ಲಿ ಯಾವ್ದ್ಯಾವ್ದಿದೆ ಅದನ್ನು ಮುಗಿಸ್ಕೋತೀನಿ ಅಂತ ಹೇಳ್ತಾ, ನಿಮಗೆ ನೆಕ್ಸ್ಟ್ ಯಾವುದು ಸೀನ್ ಮಾಡಬೇಕು ಅನ್ನೋದನ್ನ ನನಗೆ ದಯವಿಟ್ಟು ತಿಳಿಸಿ. Thank you, thank you very much.